ಎಲ್ಲರಿಗೂ ನಮಸ್ತೆ. ಬನ್ನಿ, ಈ ದಿನ ಜೀವನವೆಂದರೆ ದಿನದಿನವೂ ಅಭ್ಯಾಸ ಮಾಡುವ ಗರಡಿ ಮನೆ, ಮಂಕುತಿಮ್ಮ ಎಂದೇ ಪ್ರಖ್ಯಾತಿಯಾಗಿರುವಂತಹ ಡಿ.ವಿ. ಗುಂಡಪ್ಪನವರ ಕಗ್ಗದ ಬೆಳಕು. ಎನಿತು ನೀಂ ಗೆಲಿದೆಯೆಂದೆನರು ಬಲ್ಲವರೆಂದುಂ, ಎನಿತು ನೀಂ ತೋರ್ದೆಯೆನಿತನು ಪೊತ್ತೆ ಎನ್ನುವರ್, ಗಣನೆ ಸಲ್ಲುವುದು ತೋರ್ದ ಪೌರುಷಕ್ಕೆ ಜಯಕ್ಕಲ್ಲ, ದಿನ ದಿನದ ಗರಡಿಯಿದು ಮಂಕುತಿಮ್ಮ. ತಿಳಿದವರು ಪ್ರಾಜ್ಞರು ನೀನು ಗೆದ್ದೆ ಎಂದು ಕೇಳುವುದಿಲ್ಲ. ನೀನು ಎಷ್ಟನ್ನೆಲ್ಲ ನಿಭಾಯಿಸಿದೆ, ಎಷ್ಟು ಹೊಣೆಗಳನ್ನು ಹೊತ್ತು ನಿರ್ವಹಿಸಿದೆ ಎಂದು ಕೇಳ್ತಾರೆ. ಯಾಕಂದರೆ ನಿನ್ನ ಗೆಲುವು ಮುಖ್ಯ ಅನಿಸೋದಿಲ್ಲ, ಗೆಲ್ಲುವುದಕ್ಕಾಗಿ ನೀನು ಮಾಡಿದ ಪ್ರಯತ್ನ, ನಿನ್ನ ಪೌರುಷಗಳಷ್ಟು ಅವರು ಗಣನೆಗೆ ತೆಗೆದುಕೊಳ್ತಾರೆ. ಹಾಗಾಗಿ ಜೀವನವೆನ್ನುವುದು ದಿನ ದಿನವೂ ಅಭ್ಯಾಸ ಮಾಡಿಯ ಹಾಗೆಯೇ ಎನ್ನುತ್ತದೆ ಈ ಕಗ್ಗ. ಬದುಕೆಂದರೆ ಹೋರಾಟ. ಅನಿರೀಕ್ಷಿತಗಳನ್ನು ಎದುರಿಸುತ್ತಾ ಯಾವುದಕ್ಕೂ ಕಂಗೆಡದೆ, ಅತಿಯಾಗಿ ಬೀಗದೆ ಉದ್ದೇಶಿತ ಗುರಿಯನ್ನು ತಲುಪಲು ಪ್ರಯತ್ನಿಸುವುದು. ಇರುವ ಸ್ಥಿತಿಗಿಂತ ಇನ್ನೂ ಹೆಚ್ಚಿನದನ್ನು ಪಡೆಯುವುದಕ್ಕಾಗಿ ಮಾಡುವ ಪ್ರಯತ್ನ. ಎಲ್ಲರ ಬಾಳಿನಲ್ಲೂ ಏಳು ಬೀಳು, ಸಿಹಿ ಕಹಿಗಳು ಇದ್ದೇ ಇರುತ್ತವೆ. ಸುಖವನ್ನು ಯಾರ ಹೃದಯವು ನಲಿವಿನಿಂದ ಅರಳಿದಂತೆ ನೋವಿನಲ್ಲಿ ಬಿಕ್ಕಳಿಸಿದ್ದೂ ಇದೆ. ಎಲ್ಲವನ್ನು ಎದುರಿಸುತ್ತಾ ಎಲ್ಲರೊಳಗೊಂದಾಗಿ ಭರವಸೆಯಿಂದಿರುವ ಬದುಕು. ಸಾಮಾನ್ಯವಾಗಿ ಮನುಷ್ಯನ ಯಶಸ್ಸನ್ನು ಅವನ ಆಸ್ತಿ, ಅಂತಸ್ತು, ಅಧಿಕಾರಗಳಲ್ಲಿ ಅಳೆಯುತ್ತಾರೆ. ಸಮಾಜ ಘಾತುಕನಾಗಿದ್ದರೂ ಅವನನ್ನ ದುಡ್ಡು, ಅಧಿಕಾರವುಳ್ಳವನಾದರೆ ಜನರು ಜೈಕಾರ ಹಾಕುತ್ತಾರೆ. ಆದರೆ ಈ ಗೌರವವು ಹೃದಯದಿಂದ ಬರುವಂಥದ್ದಲ್ಲ. ವ್ಯಕ್ತಿಯ ಕೈಸೋತ ಕಾಲಕ್ಕೆ ಅದೇ ಜನರು ಆತನನ್ನ ಕಡೆಗಣಿಸುತ್ತಾರೆ.
ಆದರೆ ಪ್ರಾಜ್ಞರು, ತಿಳುವಳಿಕೆಯುಳ್ಳ ಅನುಭವಿಗಳು ವ್ಯಕ್ತಿಯ ಅರ್ಹತೆಯನ್ನು ಅವರ ಸಂಪತ್ತಿನ ಸಂಗ್ರಹ, ಪ್ರಶಸ್ತಿ ಹೊಂದಿದ್ದ ಅಧಿಕಾರಗಳ ನೆಲೆಯಿಂದ ಅಳೆಯುವುದಿಲ್ಲ. ಅವರ ದೃಷ್ಟಿಯಲ್ಲಿ ಸಾಮಾನ್ಯ ಜನರು ಹೊಂದಲು ಬಯಸುವ ಅಧಿಕಾರ, ಕೀರ್ತಿ, ಸಂಪತ್ತುಗಳು ಬಲು ತುಚ್ಛವಾದವು. ಬದಲಾಗಿ ವ್ಯಕ್ತಿಯ ತನ್ನ ಬುದ್ಧಿವಂತಿಕೆ, ಕ್ರಿಯಾಶೀಲತೆಯಿಂದ ಎತ್ತರಿಸುತ್ತಾರೆ. ಬಿದ್ದರೂ, ಕೈಗೊಂಡ ಕಾರ್ಯದಲ್ಲಿ ಸೋತೆನೆಂದರೂ ಆ ಸೋಲನ್ನು ಗಮನಿಸದೆ ಅವರ ಕಾರ್ಯವೈ ಪ್ರಶಂಸಿಸುತ್ತಾರೆ. ಸಂಪತ್ತು, ಸಂಪತ್ತಿಯ ಸಾಧನೆ, ಸಮಾಜಮುಖಿ ಸ್ಪಂದನೆಗಳು ಬಾಳಿನ ಗೆಲುವಿಗೆ ಉದ್ದೇಶಿತ ಆಗಲಿಲ್ಲ. ಪ್ರತಿಯೊಂದು ಅವಕಾಶವೂ ಅನುಭವ ಮತ್ತು ಅರಿವನ್ನು ವಿಸ್ತರಿಸುತ್ತೆ. ಸೋಲು ಬದುಕಿಗೆ ಪಾಠವಾಗುತ್ತೆ. ಸತ್ವಯುತವಾದದ್ದು ಕಡೆಗಣಿಸಲ್ಪಡುವುದಿಲ್ಲ. ಉನ್ನತ ಚಿಂತನೆಗಳು ನಾಶವಾಗುವುದಿಲ್ಲ. ಆದರೆ ಟೀಕೆ, ನಿಂದನೆಗಳು ಬಂದಾಗ ಖಿನ್ನರಾಗುವುದಲ್ಲ, ನಿಂದಿಸಿದವರು ಯಾರು ಎಂದು ಪರಾಮರ್ಶಿಸಬೇಕು. ಟೀಕೆಯ ಉದ್ದೇಶ ನೋಯಿಸುವುದಾಗಿದ್ದರೆ, ತಿದ್ದುವುದೇ ಆಗಿದ್ದರೆ ತುಂಬು ಮನದಿಂದ ಅದನ್ನು ಸ್ವೀಕರಿಸಬೇಕು. ಮನಸ್ಸುಗಳುಳ್ಳವರಿಗೆ ಕಿವುಡರಾಗಬೇಕು. ತನ್ನ ಉದ್ದೇಶಿತ ಗುರಿಯ ಹುಡುಕಾಟದಲ್ಲಿ ಹಲವು ಅಥವಾ ಸೋತಿರಬಹುದು, ದಾರಿ ತಪ್ಪಿ ಬಹಳ ದೂರ ನಡೆದಿರಬಹುದು. ನಿರ್ಣಾಯಕ ಹಂತದಲ್ಲಿ ಯೋಜನೆಯು ವಿಫಲವಾಗಿರಬಹುದು. ಏನೇ ಆದರೂ ತಿಳಿದವರು ಆತನು ಮಾಡಿದ ಪ್ರಾಮಾಣಿಕ ಪ್ರಯತ್ನವನ್ನು ಗಮನಿಸುತ್ತಾರೆಯೇ ಹೊರತು ಆತ ಎಡವಿದ್ದನ್ನು ಲೆಕ್ಕ ಇಟ್ಟು ಹೀಯಾಳುವುದಿಲ್ಲ. ಹಾಗಾಗಿ ಜೀವನವೆಂದರೆ ದಿನದಿನವೂ ಗರಡಿ ಮನೆ. ಕುಸ್ತಿಪಟುಗಳು ಪ್ರತಿನಿತ್ಯವೂ ವ್ಯಾಯಾಮವನ್ನು ಮಾಡಿದರಷ್ಟೇ ಅಂಗಸೌಷ್ಠವ, ಗಟ್ಟಿತನ, ಕುಸ್ತಿಯಲ್ಲಿ ಗೆಲ್ಲುವ ಶಕ್ತಿ ಯುಕ್ತಿಯು ಸಿದ್ಧಿಯಾದೀತು. ಅಂತೆಯೇ ಜೀವನದಲ್ಲೂ ಪ್ರತಿ ಕ್ಷಣವೂ ಹೊಸರಿವು ವಿಸ್ತರಿಸಿ ಎಂಬ ಭಾವದಲ್ಲಿ ಸ್ವೀಕರಿಸಬೇಕು. ಸೋತಾಗ ಕುಗ್ಗಿ.